ಉಂಡು ಮಲಗುವ ಮುನ್ನವೇ ಕಳ್ಳರು ಎಂಟ್ರಿ, ಒಡವೆ ಹಣ ಸೇರಿ ಸುಮಾರು ಐದು ಲಕ್ಷ ದೋಚಿ ಪರಾರಿ. ಹೌದು, ಚಳ್ಳಕೆರೆ ನಗರದ ಹೊರವಲಯದ ಬೆಂಗಳೂರು ರಸ್ತೆಯ ನಿರ್ಮಲ ಲಾಡ್ಜ್ ಹಿಂಭಾಗ ಮಧುರೆ ಉಪ್ಪಾರಟ್ಟಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಶಿಕ್ಷಕ ಈರಣ್ಣ ಇವರ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೇ ಇರುವಾಗ ಶನಿವಾರ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಸರಿಯಾಗಿ ಮೂರು ಜನ ಕಳ್ಳರು ನುಗ್ಗಿ ಗಂಡ ಹೆಂಡತಿ ಮೇಲೆ ಚಾಕು ಹಾಗೂ ಚೂಪಾದ ಕೋಲಿನಿಂದ ಹಲ್ಲೆ ಮಾಡಿ ಮಾಂಗಲ್ಯ ಚೈನ್, ಉಂಗುರ, ಓಲೆ ಇತರೆ ಒಡವೆ ಹಣ ಸೇರಿದಂತೆ ಸುಮಾರು ಐದು ಲಕ್ಷ ದೋಚಿ ಪರಾರಿಯಾಗಿದ್ದು
ಮಲಗಿಲ್ಲಲ್ಲ, ಎಲ್ಲ ಏರಿಯಾ ಎಲ್ಲ ಫುಲ್ ಜಾಗರಣೆ ಆಗೈತೆ ರಾತ್ರಿ.
ಈ ಕೈ ನೋಡು, ಅದು ಕೈ ಫ್ರ್ಯಾಕ್ಚರ್ ಆದಂಗೆ ಐತೆ ಕೈನು.
ಶಿಕ್ಷಕ ಈರಣ್ಣ ಹಾಗೂ ಪತ್ನಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಾಗಿದ್ದಾರೆ. ಈ ಪ್ರಕರಣದಿಂದ ನಗರ ಹಾಗೂ ಸುತ್ತಮುತ್ತಲ ನಾಗರಿಕರನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದ್ದು ನಗರದ ಮುಖ್ಯ ರಸ್ತೆಗಳಲ್ಲಿ ಸಿಸಿ ಕ್ಯಾಮೆರಾಗಳಿಲ್ಲದೆ ಇರುವುದು ಕಳ್ಳತನ ದರೋಡೆಕೋರರಿಗೆ ವರದಾನವಾಗಿದ್ದು ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸಿಸಿ ಕ್ಯಾಮೆರಾ ಅಳವಡಿಸಲು ಮುಂದಾಗುವರೇ ಕಾದು ನೋಡಬೇಕಾಗಿದೆ.
ಮಲಗಿಲ್ಲಲ್ಲ, ಎಲ್ಲ ಏರಿಯಾ ಎಲ್ಲ ಫುಲ್ ಜಾಗರಣೆ ಆಗೈತೆ ರಾತ್ರಿ. ಅಯ್ಯಪ್ಪ.
ಈ ಕೈ ನೋಡು, ಅದು ಕೈ ಫ್ರ್ಯಾಕ್ಚರ್ ಆದಂಗೆ ಐತೆ ಕೈನು. ಹ್ಮ್.